ಸಂಯೋಜಕರಾದಂತಹ ಎಸ್ ದತ್ತಾತ್ರಿ ಸಾಹೇಬರಿದ್ದಾರೆ ಹರು ಅವರಿಗೂ ಸಹ ಹೃದಯಪೂರ್ವಕ ಸ್ವಾಗತವನ್ನು ವಹಿಸ್ತಾ ಇದ್ದಾನೆ ರಾಜ್ಯ ಪ್ರಕೋಷ್ಠಗಳ ಸಹ ಸಂಯೋಜಕರಾದಂತಹ ಎನ್ ವಿ ಪಣೀಶ್ ಜಿ ಅವರಿದ್ದಾರೆ ಅವರಿಗೂ ಆತ್ಮೀಯವಾದಂತಹ ಸ್ವಾಗತವನ್ನು ಬಯಸ್ತಾ ಇದ್ದಾರೆ ರಾಜ್ಯ ಕಾನೂನು ಪ್ರಕೋಷ್ಠದ ಸಂಚಾಲಕರಾದಂತಹ ಆತ್ಮೀಯರಾದಂತಹ ವಸಂತ್ಜಿ ಅವರಿದ್ದಾರೆ ಅವ್ರಿಗೂ ಆತ್ಮೀಯವಾದ ಸ್ವಾಗತವನ್ನು ಬಯಸ್ತಾ ಇದ್ದಾನೆ ರಾಜ್ಯ ಕಾನೂನು ಪ್ರಕೋಷ್ಠದ ಸಹ ಸಂಚಾಲಕರಾದಂತಹ ಲಕ್ಷ್ಮಣ್ ಕುಲಕರ್ಣಿ ಅವರಿದ್ದಾರೆ ಅವ್ರಿಗೂ ಆತ್ಮೀಯವಾದ ಸ್ವಾಗತವನ್ನು ಬಯಸ್ತಾ ಇದ್ದಾನೆ ಕಾನೂನು ಪ್ರಕೋಷ್ಠದ ರಾಜ್ಯ ಸಮಿತಿ ಸದಸ್ಯರಾದಂತಹ ವಿಶ್ವನಾಥ್ ಅವರಿದ್ದಾರೆ ಕಾನೂನು ಪ್ರಕೋಷ್ಠದ ರಾಜ್ಯ ಸಮಸ್ಯೆ ಸಮಿತಿಯ ಸದಸ್ಯರಾದಂತಹ ವಿಶ್ವನಾಥ್ ಅವರಿದ್ದಾರೆ ಅವ್ರಿಗೂ ಆತ್ಮೀಯವಾದ ಸ್ವಾಗತವನ್ನು ಬಯಸ್ತಾ ರಾಜ್ಯದ ಎಲ್ಲಾ ಜಿಲ್ಲೆಗಳಿಂದ ಈ ವಿಶೇಷ ಸಭೆಗೆ ಆಹ್ವಾನಿತರಾಗಿ ಮಾಡತಕ್ಕಂತ ಮೇಡಮ್ ಇನ್ನೊಂದು ಸ್ವಲ್ಪ ಮುಂದೆ ಬನ್ನಿ ಅನಿತ್ತ ಮೇಡಮ್ ರಾಗಣ್ಣ ಇನ್ನೊಂದು ಸ್ವಲ್ಪ ಮುಂದೆ ಬನ್ನಿ ನಿಮ್ಮ ಬ್ಯಾಚ್ ಸ್ವಲ್ಪ ರಾಜ್ಯದ ಎಲ್ಲ ಜಿಲ್ಲೆಗಳಿಂದ ಜಿಲ್ಲೆಯ ಸಂಚಾಲಕರುಗಳು ಹಾಗೂ ಸಹ ಸಂಚಾಲಕರುಗಳಿಗೂ ವಿಶೇಷ ಕಾನೂನು ಪ್ರಕೋಷ್ಠದ ವಿಶೇಷ ಸಭೆಯ ಆತ್ಮೀಯ ಸ್ವಾಗತವನ್ನು ಬಯಸ್ತಾ ಇದ್ದಾನೆ ಹಾಗೂ ನಮ್ಮ ರಾಜ್ಯ ಪರಿಷತ್ತಿನ ಸದಸ್ಯರು ರಾಜಣ್ಣ ಅವರು ಬಂದಿದ್ದಾರೆ ಅವರಿಗೂ ಸಹ ಆತ್ಮೀಯವಾದ ಸ್ವಾಗತವನ್ನು ಬಯಸ್ತಾ ಇದ್ದಾನೆ ಕಾನೂನು ಪ್ರಕೋಷ್ಠದ ಎಲ್ಲಾ ಕಾರ್ಯಕರ್ತರು ಅನೇಕ ಜನ ಬಂದಿದ್ರ ನಿಮಗೂ ಸಹ ಆತ್ಮೀಯವಾದ ಸ್ವಾಗತವನ್ನು ಬಯಸ್ತಾ ಇದ್ದಾನೆ ಅತಿ ಮುಖ್ಯವಾಗಿ ನಮ್ಮ ಪ್ರಕೋಷ್ಠದ ವಿಶೇಷ ಸಭೆಗೆ ಮೀಡಿಯಾದವರು ಬಂದಿದ್ದೀರಾ ನಿಮಗೂ ಆತ್ಮೀಯವಾದ ಸ್ವಾಗತವನ್ನು ಬಯಸ್ತಾ ಇದ್ದಾನೆ ಥ್ಯಾಂಕ್ ಯು ಧನ್ಯವಾದಗಳು ಸರ್ ಈ ವಿಶೇಷ ಸಭೆಯ ಪ್ರಾಸ್ತಾವಿಕ ನಡುವೆಗಳನ್ನ ಆಡಬೇಕು ಅಂತ ಹೇಳಿ ಶ್ರೀ ವಸಂತಕುಮಾರ್ ರಾಜ್ಯ ಸಂಚಾಲಕರು ಕಾನೂನು ಪ್ರಕೋಷ್ಠ ಇವರನ್ನ ಕೇಳ್ತಾ ಈ ಶುಭ ಮುಂಜಾನೆಯ ಈ ಒಂದು ಸುಂದರ ವಿಶೇಷ ಸಭೆಗೆ ರಾಜ್ಯದ ಎಲ್ಲ ಸಂಘಟನಾತ್ಮಕ ಜಿಲ್ಲೆಯಿಂದ ಆಗಮಿಸಿರತಕ್ಕಂಥ ಆತ್ಮೀಯ ವಕೀಲ ಮಿತ್ರರಿಗೆ ಹೃತ್ಪೂರ್ವಕ ಸ್ವಾಗತವನ್ನು ಬಯಸ್ತಾ ಈ ಒಂದು ವೇದಿಕೆ ಮೇಲೆ ಅಸೀಲಾಗಿರ್ತಕ್ಕಂಥ ಗೌರವನ್ವಿತ ರಾಜ್ಯಾಧ್ಯಕ್ಷರು ಜನಪ್ರಿಯ ಶಾಸಕರಾದಂತಹ ನಮ್ಮ ಹಿತೈಷಿಗಳಾದ ಶ್ರೀತಾ ವಿಜೇಂದ್ರ ಜಿ ಅವರೇ ಹಾಗೆಯೇ ನಮ್ಮ ಪಕ್ಷ ಸಂಘಟನೆಗೆ ಪ್ರತಿನಿತ್ಯ ಮಾರ್ಗದರ್ಶನ ಮಾಡ್ತಿರ್ತಕ್ಕಂಥ ದತ್ತಾತ್ರೇಯ ಅವರೇ ಜಿ ಅವರೇ ನಮ್ಮ ಕಾನೂನು ಪ್ರಕೋಷ್ಠದ ರಾಜ್ಯ ಸಹ ಸಂಚಾಲಕರಾಗಿ ಸಂಪೂರ್ಣ ಸಹಕಾರ ಕೊಡ್ತಿರ್ತಕ್ಕಂಥ ಲಕ್ಷ್ಮಣ್ ಜಿ ಅವರೇ ಹಾಗೂ ನಮ್ಮ ಸಮಿತಿ ಸದಸ್ಯರಾದ ವಿಶ್ವನಾಥ್ ಅವರೇ ಈ ಒಂದು ವಿಶೇಷ ಸಭೆ ಇವತ್ತು ಆಯೋಜನೆ ಮಾಡಲಿಕ್ಕೆ ಮೂರು ಪ್ರಮುಖ ಕಾರಣಗಳು ಮೊದಲನೇದಾಗಿ ಕಳೆದ ಎಂಟೊಂಬತ್ತು ತಿಂಗಳಿಂದ ನಾವು ಜಬತ್ ಜವಾಬ್ದಾರಿಯನ್ನು ತೆಗೆದುಕೊಂಡಂತ ಸಂದರ್ಭದಲ್ಲಿ ಲೋಕಸಭಾ ಚುನಾವಣೆಯನ್ನು ಎದುರಿಸಿರ್ತಕ್ಕಂಥದ್ದಿರ್ಬೋದು ಉಪ ಚುನಾವಣೆಗಳನ್ನು ಎದುರಿಸಿರತಕ್ಕಂಥದ್ದಿರ್ಬೋದು ಎಂಎಲ್ಸಿ ಸಿ ಚುನಾವಣೆಗಳಿರ್ಬಹುದು ಹೀಗೆನೆ ಅನೇಕ ಚುನಾವಣೆಗಳಲ್ಲಿ ನಾವು ಚುನಾವಣಾ ಆಯೋಗಕ್ಕೆ ದೂರು ಕೊಡುವಂತ ಕೆಲಸ ಇರಬಹುದು ಈ ತರದ ಅನೇಕ ಸಾಕಷ್ಟು ಕಾರ್ಯಗಳನ್ನ ಕಾನೂನು ಪ್ರಕೋಷ್ಠ ಮಾಡ್ತಾ ಬಂತು ಹಾಗೇನೇ ಪ್ರತಿಷ್ಠಿತ ದೊಡ್ಡ ಹಗರಣ ಮೂಢ ಹಗರಣದ ವಿರುದ್ಧ ನಾವು ಹೋರಾಟ ಮಾಡಿರತಕ್ಕಂಥ ನಮ್ಮ ರಾಜ್ಯಾಧ್ಯಕ್ಷರ ಸೂಚನೆ ಮೇರೆಗೆ ಮಾಡಿದ್ದೇವೆ ಕಾನೂನು ಪ್ರಕೋಷ್ಠ ಹಾಗೆನ ಅನೇಕ ವಾಲ್ಮೀಕಿ ನಿಗಮ ಇರಬಹುದು ಇತರದ ಹತ್ತಾರು ವಿಷಯಗಳ ಬಗ್ಗೆ ನಾವು ಕೋರ್ಟ್ ನಲ್ಲಿ ಪ್ರಕರಣಗಳನ್ನ ದಾಖಲಿಸಿ ಸಂಪೂರ್ಣ ಯಶಸ್ವಿಯನ್ನ ಹೊಂದಲಿದ್ದೇವೆ ನಾವು ಹಾಗೇನೇ ನಮ್ಮ ಅಧ್ಯಕ್ಷರ ಸಲಹೆ ಮೇರೆಗೆ ನಾನು ಮತ್ತು ನಮ್ಮ ಸ್ನೇಹಿತರಾದ ವಿಶ್ವನಾಥ್ ಅವರು ಇನ್ನೂ ಎಫೆಕ್ಟಿವ್ ಡೆಲಿವರಿ ಆಗ್ಬೇಕಾಗಿದೆ ಕಾನೂನು ಪ್ರಕೋಷ್ಠದಿಂದ ಕೆಲಸ ಮಾಡ್ತಾ ಇದ್ದೀರಿ ತುಂಬಾ ಒಳ್ಳೆ ಟೀಮ್ ಇದೆ ನಿಮ್ದು ನಾವು ಒಂದು ವಿರೋಧ ಪಕ್ಷವಾಗಿ ಒಂದು ರಾಷ್ಟ್ರೀಯ ಪಕ್ಷವಾಗಿ ಸರ್ಕಾರವನ್ನ ಕಾನೂನಾತ್ಮಕವಾಗಿ ಕಟ್ಟಾಕ್ತಕ್ಕ ಕೆಲಸವನ್ನು ಮಾಡಬೇಕಾಗಿದೆ ಹಾಗಾಗಿ ಒಂದು ರಾಜಕೀಯ ಪಕ್ಷಕ್ಕೆ ಮಾಧ್ಯಮ ಎಷ್ಟು ಪ್ರಮುಖನೋ ಹಾಗೆ ಕಾನೂನು ಪ್ರಕೋಷ್ಠನೂ ಕೂಡ ಬಹಳ ಪ್ರಮುಖವಾದ ಒಂದು ಪ್ರಕೋಷ್ಠ ಹಾಗಾಗಿ ಒಂದು ರೀತಿಯಲ್ಲಿ ಒಂದು ಬೆನ್ನೆಲುಬಾಗಿ ಪಕ್ಷಕ್ಕೆ ನೀವು ಕಾನೂನು ಪ್ರಕೋಷ್ಠ ನಿಲ್ಬೇಕಾಗ್ತದೆ ಎಲ್ಲಾ ಸಂದರ್ಭದಲ್ಲಿ ಅಂತೇಳಿ ಒಂದು ಸಲಹೆ ಕೊಟ್ಟಾಗ ಅವರು ನಮ್ಮ ವಿಶ್ವನಾಥ್ ಅವರ ನನಗೂ ಇಡೀ ರಾಜ್ಯದಲ್ಲಿ ಒಂದು ಪ್ರವಾಸವನ್ನ ಮಾಡಿ ಎಲ್ಲಿ ಕಾನೂನು ಪ್ರಕೋಷ್ಠದ ನೇಮಕಾತಿ ಆಗಿದೆ ಅವರ ಕಚೇರಿಗಳಿಗೆ ಭೇಟಿ ಕೊಟ್ಟು ಖುದ್ದಾಗಿ ಅವರ ಸಮಸ್ಯೆಗಳೇನು ಅಲ್ಲಿ ಏನು ವಾಸ್ತವ ಸಮಸ್ಯೆ ಇದೆ ನಮ್ಮ ಹಿಂದೂ ಕಾರ್ಯಕರ್ತರ ಪರವಾಗಿ ಯಾವುದೆಲ್ಲ ಪ್ರಕರಣಗಳು ಇದುವರೆಗೂ ಆಗ್ತಾ ಇದಾವೆ ಅದ್ರ ಬಗ್ಗೆ ಯಾರು ವಕಾಲತನ್ನು ವಹಿಸ್ತಾ ಇದ್ದಾರೆ ಇವತ್ತು ನಾವು ನಮ್ಮ ಹಿಂದೂ ಕಾರ್ಯಕರ್ತರು ಪಕ್ಷದ ಕಾರ್ಯಕರ್ತರು ಏನಾದರೂ ಮಾತಾಡಿದ್ದೆ ಆದರೆ ಅನೇಕ ಎಫ್ಐಆರ್ ಗಳನ್ನ ಇವತ್ತು ಸರ್ಕಾರ ಹಾಕಿರೋದನ್ನ ನೀವೆಲ್ಲ ಗಮನಿಸಿದೀರಿ ಮಾಧ್ಯಮಗಳಲ್ಲಿ ನೋಡ್ತಾ ಇದೆ ಇದೆಲ್ಲ ಕಾರಣಕ್ಕೆ ಕಾನೂನು ಪ್ರಕೋಷ್ಠ ಬಲಿಷ್ಠ ಆಗ್ಬೇಕು ಕಾರ್ಯಕರ್ತರ ಪರವಾಗಿ ನೀವು ಧ್ವನಿ ಆಗ್ಬೇಕು ಅಂತೇಳಿ ಸಲಹೆ ಕೊಟ್ಟಾಗ ನಾವು ವಿಶ್ವನಾಥ್ ಅವರು ಡಿಸೆಂಬರ್ ತಿಂಗಳಲ್ಲಿ ಒಂದು ಹದಿನೈದು ದಿನ ರಾಜ್ಯ ಪ್ರವಾಸವನ್ನ ಮಾಡಿ ನಮ್ಮ ಕಾನೂನು ಪ್ರಕೋಷ್ಠದ ನೇಮಕಾತಿ ಎಲ್ಲಾಗಿದೆ ಅಲ್ಲಿ ಅವರ ಕಚೇರಿಗೆ ಭೇಟಿ ಕೊಟ್ಟು ಅನೇಕ ವಿಚಾರಗಳನ್ನ ಮುಕ್ತವಾಗಿ ಚರ್ಚೆ ಮಾಡಿದಂತ ಸಂದರ್ಭದಲ್ಲಿ ನಮಗೆ ಅನೇಕ ಸವಾಲುಗಳು ಸಮಸ್ಯೆಗಳು ಕಣ್ಮುಂದೆ ಬಂದಾಗ ಅಧ್ಯಕ್ಷರ ಗಮನಕ್ಕೆ ತರಲಿಕ್ಕೆ ನಾವು ಹೊರಟಾಗ ಅವರು ಒಂದು ವರ್ಚುವಲ್ ಸಭೆ ಮಾಡಬೇಕು ಅಂತೇಳಿ ನಾವು ವಿನಂತಿ ಮಾಡಿಕೊಂಡು ಅವಾಗ ವರ್ಚುವಲ್ ಸಭೆ ಮಾಡಿದ್ರೆ ಅವ್ರ ಯಾರು ನಾವ್ಯಾರು ಗೊತ್ತಾಗೋದಿಲ್ಲ ಹಾಗಾಗಿ ಮುಖತಃ ಜಿಲ್ಲಾ ಇನ್ಚಾರ್ಜಸ್ ಯಾರಿದ್ದಾರೆ ಲೀಗಲ್ ಸೆಲ್ ಅವರು ಅವರ ಒನ್ ಟು ಒನ್ ಪರಿಚಯ ಆಗಬೇಕು ಅಂತೇಳಿ ವಿನಂತಿ ಮಾಡಿದಾಗ ನಾವು ಈ ಒಂದು ಸಭೆಯನ್ನು ತುರ್ತಾಗಿ ವಿಶೇಷ ಸಭೆಯನ್ನು ಕರೀಬೇಕಾಯ್ತು ಈ ಸಭೆಗೆ ರಾಜ್ಯದ ಎಲ್ಲಾ ಜಿಲ್ಲಾ ಕೇಂದ್ರಗಳಿಂದ ತಗೊಳ್ಳಿ ಕೂಡ ಆಗಮಿಸಿದಿರಿ ನಿಮ್ಗೆಲ್ಲರೂ ಕೂಡ ಕಾನೂನು ಪ್ರಕೋಷ್ಠದ ರಾಜ್ಯ ಸಂಚಾಲಕರಾಗಿ ಹೃದಯ ಸಾಗುವತ್ತ ಕೋರ್ತಾ ಇದ್ದೀನಿ ಹಾಗಾಗಿ ಈ ಸಭೆ ನಾವು ಓನ್ಲಿ ಆಫೀಸ್ ಬಿರರ್ ಸಭೆ ಆಗಿರೋದ್ರಿಂದ ನಮಗೆ ಈ ಹಾಲ್ನಲ್ಲಿ ಸಂಖ್ಯೆ ಕಡಿಮೆ ಕಾಡ್ತಿರ್ಬೋದು ಹಂಗಾಗಿ ಈ ಒಂದು ಸಭೆಗೆ ಯಾವುದೇ ರೀತಿಯ ಬ್ರೇಕ್ ಇರೋದಿಲ್ಲ ಕಂಟಿನ್ಯೂಸ್ ಒನ್ ತರ್ಟಿ ತನಕ ಈ ಒಂದು ಸಭೆ ಮುಂದುವರಿಯುತ್ತೆ ಹಾಗಾಗಿ ನೀವೆಲ್ಲರೂ ಕೂಡ ಸಭೆ ಮುಗಿಸ್ಕೊಂಡು ಊಟ ಮುಗಿಸ್ಕೊಂಡು ಹೋಗದಿರುತ್ತೆ ಈ ಒಂದು ಸಭೆನಲ್ಲಿ ಉದ್ಘಾಟನೆ ನಂತರ ನಮ್ಮ ಅಧ್ಯಕ್ಷರು ಅಧ್ಯಕ್ಷೀಯ ನುಡಿಯನ್ನು ನುಡಿತಾರೆ ನಂತರ ಮಾಧ್ಯಮ ತೆರಳಿದಾಗ ಸಂಘಟನಾತ್ಮಕ ವಿಚಾರಗಳ ಬಗ್ಗೆ ಅಧ್ಯಕ್ಷ ಜೊತೆ ಚರ್ಚೆ ಮಾಡೋದಿರುತ್ತೆ ಹಾಗಾಗಿ ನೀವೆಲ್ಲರೂ ಕೂಡ ಈ ಒಂದು ಸಂಪೂರ್ಣ ಸಭೆಯನ್ನು ಮುಗಿಸ್ಕೊಂಡು ಹೋಗ್ಬೇಕು ಅಂತ ಹೇಳಿ ವಿನಂತಿಸ್ತಾ ನಾನು ಯಾರು ಪ್ರಾಸ್ತಾವಿಕ ನುಡಿಗಳನ್ನು ಮುಗಿಸ್ತಾ ಇದ್ದೀನಿ ಜೈನ್ ಜಯ ಕನ್ನಡ ರಾಜ್ಯಾಧ್ಯಕ್ಷರಾದ ಶ್ರೀ ಬಿವೈ ವಿಜಯೇಂದ್ರ ಅವರನ್ನು ಈ ಕಾರ್ಯಕ್ರಮದ ಉದ್ಘಾಟನೆ ಮಾಡಬೇಕು ಅಂತ ಹೇಳಿ ಪ್ರಾರ್ಥನೆ ಮಾಡ್ತೀನಿ ಪುಷ್ಪಾರ್ಚನೆ ಮತ್ತು ಜ್ಯೋತಿ ಬೆಳಗಿಸುವುದರ ಮೂಲಕ ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡ್ತಾರೆ ತಮ್ಮ ಹೇಳ್ತಾ ಇಲ್ಲ ಪತ್ರಿಕೆಗಳಲ್ಲಿ ಇವತ್ತು ಬರ್ತಾ ಇದೆ ಮಾಧ್ಯಮದಲ್ಲೂ ಕೂಡ ಈ ವಿಚಾರ ಚರ್ಚೆ ಬಹಳಷ್ಟು ಚರ್ಚೆ ಆಗ್ತಾ ಇದೆ ಈ ಡಿನ್ನರ್ ಮೀಟಿಂಗ್ ಮಿಡ್ ನ ಸ್ವಾರಸ್ಯ ಏನಪ್ಪಾ ಅಂತ ಹೇಳಿದ್ರೆ ರಾಜ್ಯದ ಉಪಮುಖ್ಯಮಂತ್ರಿಗಳು ಒಂದ್ ಕಡೆ ಹೇಳ್ಕೊಂಡಿರೋ ಹಾಗೆ ಬಹುಶಃ ಸಿದ್ದರಾಮಯ್ಯವರು ಡಿಕೆ ಶಿವಕುಮಾರ್ ನಡುವೆ ಅವರ ಹೈಕಮಾಂಡಿನ ಮಟ್ಟದಲ್ಲಿ ಒಂದು ಅಧಿಕಾರದ ಸೂತ್ರ ಅಂದ್ರೆ ಒಪ್ಪಂದ ತಪ್ಪು ತಿಳ್ಕೊಬೇಡಿ ಒಂದು ಒಪ್ಪಂದ ಹೇಳಿದ್ರೆ ಸ್ಪಷ್ಟ ಬಹುಮತದೊಂದಿಗೆ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದಿರತಕ್ಕಂಥ ಕಾಂಗ್ರೆಸ್ ಪಕ್ಷ ಈ ಸರ್ಕಾರ ಯಾವ್ದ್ರ ಬಗ್ಗೆ ಒಪ್ಪಂದ ಅಂತ ಹೇಳಿದ್ರೆ ರಾಜ್ಯದ ಅಭಿವೃದ್ಧಿ ಹೇಗೆ ಮಾಡಬೇಕು ಅದ್ರ ಬಗ್ಗೆ ಒಪ್ಪಂದ ಅಲ್ಲ ಅಧಿಕಾರವನ್ನ ಹೇಗೆ ಹಂಚ್ಕೋಬೇಕು ಮುಂಚೆ ಟೆಸ್ಟ್ ಮ್ಯಾಚ್ಗಳು ನೋಡ್ತಾ ಇದ್ರಿ ಒನ್ ಡೇ ಮ್ಯಾಚ್ ನೋಡ್ತಾ ಇದ್ರಿ ಟ್ವೆಂಟಿ ಟ್ವೆಂಟಿ ಮ್ಯಾಚ್ಗಳು ಬಹಳ ಪಾಪ್ಯುಲರ್ ಆಗ್ತಾ ಇದೆ ಹಾಗೆ ರಾಜ್ಯದ ಜನರು ಆಶೀರ್ವಾದ ಮಾಡಿ ಸಂಪೂರ್ಣ ಸ್ಪಷ್ಟ ಬಹುಮತ ಕೊಟ್ಟಾಗ ಅಧಿಕಾರವನ್ನು ಹೇಗೆ ಹಂಚ್ಕೋಬೇಕು ಅನ್ನೋದು ಮುಖ್ಯ ಹೊರತು ರಾಜ್ಯದ ಅಭಿವೃದ್ಧಿ ಹೇಗೆ ಮಾಡಬೇಕು ಅದ್ರ ಬಗ್ಗೆ ಎಲ್ಲ ಅವತ್ತು ಚರ್ಚೆ ನಡೀತಾ ಇರತಕ್ಕಂಥದ್ದು ಹಾಗಾಗಿ ಈ ಡಿನ್ನರ್ ಮೀಟಿಂಗು ಮಿಡ್ ನೈಟ್ ಮೀಟಿಂಗ್ಗಳ ವಿಶೇಷ ಏನಪ್ಪಾ ಅಂತ ಹೇಳಿದ್ರೆ ಬಹುಶಃ ಎಲ್ಲ ಒಂದ್ ಕಡೆ ಆಡಳಿತ ಪಕ್ಷದಲ್ಲಿ ಕೆಲವರಿಗೆ ಅನಿಸಿದೆ ಸಿದ್ದರಾಮಯ್ಯನವರು ಹೊರಗಡೆಯಿಂದ ಬಂದವರು ಒಂದು ಬಾರಿ ಐದು ವರ್ಷಗಳ ಕಾಲ ಸಂಪೂರ್ಣವಾಗಿ ಅಧಿಕಾರನ ಅನುಭವಿಸಿದ್ದಾರೆ ಐದು ವರ್ಷಗಳ ಕಾಲ ಮುಖ್ಯಮಂತ್ರಿಗಳಾಗಿ ಎರಡನೇ ಬಾರಿಗೆ ಹೊರಗಡೆಯಿಂದ ಬಂದಂತ ಒಬ್ಬ ವ್ಯಕ್ತಿಗೆ ಎರಡನೇ ಬಾರಿಗೆ ಮುಖ್ಯಮಂತ್ರಿ ಆಗ್ತಕ್ಕಂಥ ಒಂದು ಒಳ್ಳೆ ಅವಕಾಶ ಸಿಕ್ಕಿದೆ ಎರಡು ವರ್ಷಗಳು ಕಳೆದಿದೆ ಅವರ ಒಪ್ಪಂದದ ಪ್ರಕಾರ ನಮಗೆ ಬಿಡ್ಕೊಡ್ಬೇಕು ಅನ್ನುವ ಚರ್ಚೆ ಇವತ್ತು ಆಡಳಿತ ಪಕ್ಷದಲ್ಲಿ ಪ್ರಾರಂಭ ಆಗಿದೆ ತಾವು ಎಷ್ಟು ಜನ ಮೊನ್ನೆ ನಡೆದಂತ ಚಳಿಗಾಲದ ಅಧಿವೇಶನ ಬೆಳಗಾವಿನಲ್ಲೇ ನಡೀತು ಆ ಬೆಳಗಾವಿ ಅಧಿವೇಶನದಲ್ಲಿ ರಾಜ್ಯದ ಉಪಮುಖ್ಯಮಂತ್ರಿಗಳು ಡಿಕೆ ಶಿವಕುಮಾರ್ ಅವರು ಬಹಳ ಮುಕ್ತವಾಗಿ ಮಾತನಾಡಿದರು ಅಧಿವೇಶನದಲ್ಲಿ ಏನ್ ಮಾತನಾಡಿದ್ದಾರೆ ಇಟ್ಸ್ ಆನ್ ರೆಕಾರ್ಡ್ ಅಲ್ಲಿ ಕೆ ಶಿವಕುಮಾರ್ ಅವರು ಹೇಳ್ತಾರೆ ಅವ್ರು ಗುರುಗಳು ಹೇಳಿದ್ರಂತೆ ಪಾಪ ಅವ್ರನ್ನ ಟೀಕೆ ಮಾಡ್ತಾ ಇಲ್ಲ ಇಪ್ಪತ್ತೈದು ವರ್ಷದ ಹಿಂದೆ ಡಿಕೆ ಶಿವಕುಮಾರ್ ಅವರು ಸಚಿವರಾಗಬೇಕು ಅಂತೇಳಿ ಅಭ್ಯಕ್ಷನ ಇಟ್ಕೊಂಡಾಗ ಅಂದಿನ ಮುಖ್ಯಮಂತ್ರಿಗಳು ಕ್ಯಾಬಿನೆಟ್ ಎಕ್ಸ್ಪೆನ್ಷನ್ ಮಾಡಬೇಕಾದ್ರೆ ಡಿಕೆ ಶಿವಕುಮಾರ್ ಅವರ ಹೆಸರನ್ನ ಕೈ ಬಿಟ್ಬಿಟ್ಟಿರ್ತಾರೆ ಪರಿಗಣಿಸಿರಲಿಲ್ಲ ಆಗ ಗುರುಗಳು ಒಂದು ಉಪದೇಶವನ್ನ ಹೇಳಿದ್ರಂತೆ ಏನಪ್ಪ ಅದಂತ ಹೇಳಿದ್ರೆ ಬಹಳ ವಿಶೇಷ ಇದೆ ನೋಡಿ ಡಿ ಕೆ ಶಿವಕುಮಾರ್ ಯಾವತ್ತೂ ಕೂಡ ಅಧಿಕಾರ ನಿನಗೆ ಸಿಗಲಿಲ್ಲ ಅಂತ ಹೇಳಿದ್ರೆ ಒದ್ದು ಕಿತ್ಕೋಬೇಕು ನಾನು ಹೇಳ್ತಾ ಮಾತನ್ನ ಡಿ ಕೆ ಶಿವಕುಮಾರ್ ಅವರಿಗೆ ಅವರು ನಂಬಿರ್ತಕ್ಕಂಥ ಗುರುಗಳು ಅಧಿಕಾರ ಸಿಗಲಿಲ್ಲ ಅಂತ ಹೇಳಿದ್ರೆ ಅಧಿಕಾರ ಹೇಗೆ ಪಡೆದುಕೊಳ್ಬೇಕು ಅಂತ ಹೇಳಿದ್ರೆ ಒದ್ದು ಕಿತ್ಕೋಬೇಕು ಇದನ್ನ ಗುರುಗಳು ಅವರಿಗೆ ಡಿ ಕೆ ಶಿವಕುಮಾರ್ ಅವ್ರಿಗೆ ಹೇಳಿರ್ತಕ್ಕಂಥದ್ದು ಹಾಗಾಗಿ ಡಿ ಕೆ ಶಿವಕುಮಾರ್ ಅವರು ಅವತ್ತು ಕೂಡ ಗುರುಗಳ ಒಂದು ಅಪೇಕ್ಷೆಯಂತೆ ಅವರ ಆಶೀರ್ವಾದಂತೆ ಅಧಿಕಾರವನ್ನ ಒದ್ದು ಕಿತ್ಕೊಳ್ತಕ್ಕಂಥ ವಿಚಾರದಲ್ಲಿ ಯಶಸ್ವಿ ಆಗಿದ್ರು ಇಪ್ಪತ್ತೈದು ವರ್ಷಗಳ ನಂತರ ಇಪ್ಪತ್ತೈದು ವರ್ಷಗಳ ನಂತರ ಇವತ್ತು ರಾಜ್ಯದಲ್ಲಿ ಇವತ್ತು ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿಗಳಾಗಿ ಎರಡು ವರ್ಷ ಕಂಪ್ಲೀಟ್ ಆದ್ಮೇಲೆ ಅವರು ಒಪ್ಪಂದದ ಪ್ರಕಾರ ಸಿದ್ದರಾಮಯ್ಯವರು ಬಿಡ್ಕೊಡ್ತಾರೆ ಅಥವಾ ಬಿಡ್ಕೊಡಲ್ಲ ಅನ್ನುವ ಅನುಮಾನ ಅವ್ರಿಗೆ ಕಾಡ್ತಾ ಇದೆ ಹಾಗಾಗಿ ಗುರುಗಳು ಅವತ್ತೇನು ಇಪ್ಪತ್ತೈದು ವರ್ಷದಿಂದ ಹೇಳಿದ್ರು ಅಧಿಕಾರವನ್ನ ಒದ್ದು ಕಿತ್ಕೋಬೇಕು ಅಂತ ಹೇಳಿ ರಾಜಣ್ಣ ಅವರು ಏನ್ ಗುರುಗಳು ಹೇಳಿದ್ರು ಅದನ್ನ ಮೊನ್ನೆ ಬೆಳಗಾವಿ ಅಧಿವೇಶನದಲ್ಲಿ ನೆನಪು ಮಾಡಿಕೊಟ್ರು ಡಿ ಕೆ ಶಿವಕುಮಾರ್ ಅವರು ಅಧಿವೇಶನ ಸದನದಲ್ಲಿ ಮಾತನ್ನ ಹೇಳಿದ್ದಾರೆ ಡಿ ಕೆ ಶಿವಕುಮಾರ್ ಅಂದ್ರೆ ಹಠವಾದಿಗಳು ನಿಮಗೆ ಗೊತ್ತಿದೆ ಒತ್ತು ಕಿತ್ಕೊಳ್ಳೋದ್ರಲ್ಲಿ ನಿಶ್ಚಯಿದ್ದಾರೆ ಹಾಗಾಗಿ ಆ ಪ್ರಕ್ರಿಯೆಗೆ ಚಾಲನೆ ನೀಡಿದ್ದಾರೆ ಒಂದು ಕಡೆ ಸಿದ್ದರಾಮಯ್ಯನವರು ಅವರ ಅವಧಿ ಪೂರ್ಣ ಆಗಿದೆ ಆಗಿದೆ ಆದ್ರೆ ಬಿಡ್ಕೊಡಕ್ಕೆ ಅವ್ರ ಮನಸ್ಸು ಬರ್ತಾ ಇಲ್ಲ ಸಚಿವರ ನೇತೃತ್ವದಲ್ಲಿ ಡಿನ್ನರ್ ಮೀಟಿಂಗ್ ಅವ್ರು ಪ್ರಾರಂಭ ಮಾಡಿದ್ರೆ ಆ ಡಿನ್ನರ್ ಮೀಟಿಂಗ್ ಡಿ ಕೆ ಶಿವಕುಮಾರ್ ಕರೆದಿಲ್ಲ ಗೊತ್ತಿರಲಿ ಯಾವಾಗ ಹೊರದೇಶ್ ಹೋಗ್ತಾರೆ ಅವಾಗ ಡಿನ್ನರ್ ಮೀಟಿಂಗ್ ಆಗ್ತದೆ ಯಾವಾಗ ಡಿ ಕೆ ಶಿವಮುರ್ ಡೆಲ್ಲಿಗೆ ಹೋಗ್ತಾರೆ ಅವಾಗ ಡಿನ್ನರ್ ಮೀಟಿಂಗ್ ಆಗ್ತದೆ ಡಿ ಕೆ ಶಿವಕುಮಾರ್ ಅವ್ರು ಏನ್ ಮಾಡ್ಬೇಕು ರಾತ್ರಿ ಮಲ್ಕಳದ ಎರಡು ಗಂಟೆಗೆ ಲೇಟ್ ಡಿನ್ನರ್ ಲೇಟ್ ನೈಟ್ ಮೀಟಿಂಗ್ ಅವರು ಕೂಡ ಪ್ರಾರಂಭ ಮಾಡಿದ್ರು ಇದು ಇವತ್ತಿನ ರಾಜ್ ಸದ್ಯದ ರಾಜಕೀಯ ಪರಿಸ್ಥಿತಿ ದುರಂತ ಏನಪ್ಪಾ ಅಂತ ಹೇಳಿದ್ರೆ ಬಹಳ ಗಂಭೀರವಾಗಿರ್ತಕ್ಕಂಥ ವಿಚಾರ ಇವರ ಮಿಡ್ ನೈಟ್ ಡಿನ್ನರ್ ಮೀಟಿಂಗ್ ಮಧ್ಯೆ ಕರ್ನಾಟಕ ರಾಜ್ಯ ಬಡ ಬಡವ ಆಗ್ತಾ ಇರ್ತಕ್ಕಂಥದ್ದು ರಾಜ್ಯದ ಜನರು ಇವತ್ತು ಪರಿತಪಿಸ್ತಾ ಇರ್ತಕ್ಕಂಥದ್ದು ಒಂದು ಕಡೆ ಬಾಣಂತೀರ ಸರಣಿ ಮಹಾನಗೌದು ಸರ್ಕಾರಿ ಆಸ್ಪತ್ರೆಯಲ್ಲಿ ನಡೀತಾ ಇದ್ರೆ ರಾಜ್ಯ ಸರ್ಕಾರದ ಒಂದು ಬೇಜವಾಬ್ದಾರಿತನದಿಂದ ನವಜಾತ ಶಿಶುಗಳ ಮರಣ ಇವತ್ತು ಸಾವಿರಕ್ಕೂ ಹೆಚ್ಚು ನವಜಾತ ಶಿಶುಗಳು ಇವತ್ತು ರಾಜ್ಯದಲ್ಲಿ ಕಳೆದ ಆರು ತಿಂಗಳಲ್ಲಿ ಇವತ್ತು ಮರಣ ಆಗಿರ್ತಕ್ಕಂಥದ್ದು ಮತ್ತೊಂದು ಕಡೆ ಭ್ರಷ್ಟಾಚಾರ ಬಹುಶಃ ರಾಜ್ಯದ ಇತಿಹಾಸದಲ್ಲಿ ಒಂದು ಚುನಾಯಿತ ಸರ್ಕಾರ ಬಂದು ಎರಡು ವರ್ಷಗಳು ಹತ್ರ ಮುಗಿತಾ ಬಂದಿದ್ರು ಸಹ ರಾಜ್ಯದ ಯಾವುದೇ ವಿಧಾನಸಭಾ ಕ್ಷೇತ್ರದಲ್ಲಿ ಅಭಿವೃದ್ಧಿ ನೀವು ನೋಡೋದಕ್ಕೆ ಸಾಧ್ಯ ಇಲ್ಲ ಅಭಿವೃದ್ಧಿ ಅಂತಕ್ಕಂಥ ನೋಡೋದಕ್ಕೆ ಸಾಧ್ಯ ಇಲ್ಲ ನಾನು ಯಾವಾಗಲೂ ಕೂಡ ಹೇಳ್ತಾ ಇರ್ತೇನೆ ಒಂದ್ ರೀತಿ ಮುಖ್ಯಮಂತ್ರಿಗಳ ಪ್ರವಾಸ ಡಿ ಕೆ ಶಿವಕುಮಾರ್ ಅವರ ಪ್ರವಾಸ ನೋಡಿದ್ರೆ ಅವರ ಪ್ರವಾಸ ಕೇವಲ ಬೆಂಗಳೂರಿನಲ್ಲೇ ಇರ್ತಾರೆ ರಾಜ್ಯ ಪ್ರವಾಸ ಮಾಡೋದೇ ಇಲ್ಲ ಚುನಾವಣೆ ಬಂದಾಗ ಹೋಗೋದು ಬೇರೆನೆ ಬೆಂಗಳೂರು ಬಿಟ್ಟು ಯಾರು ಓಡಾಡೋದಿಲ್ಲ ಮತ್ತೆ ಡಿ ಕೆ ಶಿವಕುಮಾರ್ ಇವರು ಹೊಸ ಒಂದು ಅಭಿವೃದ್ಧಿ ಚಿಂತನೆ ಶುರುವಾಗಿದೆ ಅಂಡರ್ ಅಂಡರ್ ಟನಲ್ ರೋಡ್ಗಳು ಬೆಂಗಳೂರಿನಲ್ಲಿ ಈ ರಾಜ್ಯ ಸರ್ಕಾರದ ಯೋಗ್ಯತೆಗೆ ಗುಂಡಿ ಮುಚ್ಚತಕ್ಕಂಥ ಕೆಲಸ ರಾಜ್ಯ ಸರ್ಕಾರದ ಕಡೆಯಿಂದ ಮಾಡೋದಕ್ಕೆ ಸಾಧ್ಯ ಆಗ್ತಾ ಬೆಂಗಳೂರು ಮಹಾನಗರದಲ್ಲಾಗ್ಲಿ ರಾಜ್ಯದಲ್ಲಾಗಲಿ ಐವತ್ತು ಸಾವಿರ ಕೋಟಿಗೂ ಹೆಚ್ಚು ಮೊತ್ತದ ಒಂದು ಅಂಡರ್ ಗ್ರೌಂಡ್ ಟನಲ್ ರೋಡ್ ಅನ್ನ ಬೆಂಗಳೂರಲ್ಲಿ ಮಾಡ್ತೇವೆ ಅಂತೇಳಿ ಡಿ ಕೆ ಶಿವಕುಮಾರ್ ಇವತ್ತು ಯಾರ ಜೊತೆ ಚರ್ಚೆನೂ ಕೂಡ ಮಾಡಿದೆ ಯಾರ ಜೊತೆ ಚರ್ಚೆ ಅಂದ್ರೆ ಇವತ್ತು ಬೆಂಗಳೂರಿನಲ್ಲಿ ಯಾವ ರೀತಿ ಅಭಿವೃದ್ಧಿ ಆಗಬೇಕು ಇಂಥ ಬೃಹತ್ ಗಾತ್ರದ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಯೋಜನೆ ಅನುಷ್ಠಾನಗೊಳಿಸಬೇಕು ಅಂತ ಹೇಳಿದ್ರೆ ದೇಶಕ್ಕೆ ಸೈಂಟಿಫಿಕ್ ಅಪ್ರೋಚ್ ಎಕ್ಸ್ಪರ್ಟ್ಸ್ ಅನ್ನ ಕರೆದು ಅಭಿಪ್ರಾಯನ ಪಡೆದುಕೊಳ್ಬೇಕು ಚುನಾಯಿತ ಪ್ರತಿನಿಧಿಗಳ ಒಂದು ಅಭಿಪ್ರಾಯನ ಪಡೆದುಕೊಳ್ಬೇಕು ಬಹುಶಃ ಡಿ ಕೆ ಶಿವಕುಮಾರ್ ಅವ್ರಿಗೂ ಅನ್ಸಿರ್ಬೋದು ಅಂಡರ್ ಗ್ರೌಂಡ್ ಟನಲ್ ರೋಡ್ ಅಲ್ಲ ಬಜೆಟ್ ಯಾರಿಗೂ ಗೊತ್ತಾಗಲ್ಲ ಕ್ವಾಲಿಟಿನೂ ಯಾರಿಗೂ ಗೊತ್ತಾಗೋದಿಲ್ಲ ಕ್ವಾಂಟಿಟಿನೂ ಯಾರಿಗೂ ಗೊತ್ತಾಗೋದಿಲ್ಲ ಹಾಗಾಗಿ ಆನೆ ನಡೆದ ದಾರಿ ಹೇಳಿ ಒಂದು ರೀತಿ ಖುಷಿ ಬಂದಂತೆ ಮರ ಬಂದಂತೆ ಅಥವಾ ರಾಜ್ಯ ಸರ್ಕಾರ ನಡೆಸ್ತಾ ಇದ್ದಾರೆ ಇದರ ಜೊತೆ ಜೊತೆಗೆ ಅಧಿಕಾರದ ಮತ ಅಧಿಕಾರದ ದರ್ಪ ಯಾವ ರೀತಿಯವರ ಆಡಳಿತ ವೈಖರಿ ಅಂತ ಹೇಳಿದ್ರೆ ರಾಜ್ಯದಲ್ಲಿ ಯಾರು ಕೂಡ ಈ ಸರ್ಕಾರ ಟೀಕೆ ಮಾಡಬಾರದು ಯಾರು ಕೂಡ ಜನಸಾಮಾನ್ಯರು ಕೂಡ ಟೀಕೆ ಮಾಡಬಾರ್ದು ವಿರೋಧ ಪಕ್ಷವಾಗಿ ನಾವು ಕೂಡ ಟೀಕೆ ಮಾಡಬಾರ್ದು ಟೀಕೆ ಮಾಡಿದ್ರೆ ನಮ್ಮ ನಮ್ಮ ವಿರುದ್ಧವರ ಹೇಳಿಕೆಗಳು ಬೆದರಿಸ್ತಕ್ಕಂಥದ್ದು ವಿರೋಧ ಪಕ್ಷದವ್ರನ್ನ ಇದಕ್ಕೊಂದು ಪ್ರಜಾಪ್ರಭುತ್ವ ವ್ಯವಸ್ಥೆ ಅಂತ ನಾವು ಕರೆದಕ್ಕೆ ಸಾಧ್ಯನಾ ಹಿಂದೂ ಕಾರ್ಯಕರ್ತರು ಯಾರು ಈ ಹಿಂದೂ ವಿರೋಧಿ ನೀತಿಗಳ ವಿರುದ್ಧ ಧ್ವನಿಯನ್ನ ಎತ್ತಾರೆ ಅವರ ವಿರುದ್ಧ ಕೇಸ್ಗಳನ್ನ ದಾಖಲು ಮಾಡತಕ್ಕಂಥದ್ದು ಯಾರು ಸಾಮಾಜಿಕ ಜಾಲತಾಣಗಳಲ್ಲಿ ಈ ಸರ್ಕಾರನ ಟೀಕೆ ಮಾಡ್ತಾರೆ ಅವರ ವಿರುದ್ಧ ಕೇಸ್ಗಳನ್ನ ದಾಖಲೆ ಮಾಡಿ ಅವರಿಗೆ ಹಿಂಸೆ ಕೊಡ್ತಕ್ಕಂಥದ್ದು ಭಾರತೀಯ ಜನತಾ ಪಾರ್ಟಿ ನಾವು ರಸ್ತೆಗಳದ್ದು ಹೋರಾಟ ಮಾಡಿದ್ರೆ ಅದ್ರ ಮೇಲೆ ಕೇಸನ್ನು ದಾಖಲೆ ಮಾಡ್ತಕ್ಕಂಥದ್ದು ಕಾರ್ಯಕರ್ತರ ಮೇಲೆ ಬಿಜೆಪಿ ಕಾರ್ಯಕರ್ತರ ಮೇಲೆ ಬೆದರಿಕೆ ಆಗ್ತಕ್ಕಂಥದ್ದು ಪೊಲೀಸರ ಮುಖೇನ ಯಾವ್ದಾರು ಪ್ರೊಟೆಸ್ಟ್ ನಡೀತಾ ಇತ್ತು ಅಂತ ಹೇಳಿದ್ರೆ ಎಲ್ಲರೂ ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡು ಹೋಗ್ತಾರೆ ಅವ್ರ ಮೊಬೈಲ್ಗಳನ್ನು ಇಸ್ಕೊಂಡು ಮೊಬೈಲ್ ಮೆಸೇಜ್ಗಳನ್ನು ರಿಟ್ರೀವ್ ಮಾಡ್ತಕ್ಕಂಥದ್ದು ಇದು ಈ ಆಡಳಿತ ಪಕ್ಷ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇರ್ತಕ್ಕಂಥದ್ದು ಘನನ್ಗಾರ ಕೆಲಸ ಇವತ್ತು ಮಾಡ್ತಾ ಇರ್ತಕ್ಕಂಥದ್ದು ಒಟ್ಟಾರೆಯಾಗಿ ಅಭಿವೃದ್ಧಿ ಶೂನ್ಯ ಎಲ್ಲ ಸಮಾಜ ಎಲ್ಲ ವರ್ಗದ ಜನ ಸರ್ಕಾರಕ್ಕೆ ಶಾಪ ಆಗ್ತಾ ಇದ್ದಾರೆ ಮತ್ತೊಂದು ಕಡೆ ಬಿಜೆಪಿ ಕಾರ್ಯಕರ್ತರ ಮೇಲೆ ಪೊಲೀಸರ ಪೊಲೀಸರ ಮುಖೇನ ದಬ್ಬಾಳಿಕೆ ಮಾಡ್ತಕ್ಕಂಥದ್ದು ಹಿಂದೂ ಕಾರ್ಯಕರ್ತರಿಗೆ ತೊಂದರೆ ಕೊಡ್ತಕ್ಕಂಥದ್ದು ಕಾನೂನಾತ್ಮಕವಾಗಿ ಪೊಲೀಸ್ ಇಲಾಖೆ ಮೂಲಕ ಇದು ನಿರಂತರವಾಗಿ ನಡ್ಕೊಂಡು ಬರ್ತಾ ಇದೆ ಬೆದರಿಕೆ ಆಗ್ತಕ್ಕಂಥ ತಂತ್ರ ಷಡ್ಯಂತ್ರ ಕುತಂತ್ರ ಈ ರಾಜ್ಯ ಸರ್ಕಾರ ಇವತ್ತು ಅಳವಡಿಸ ಅಳವಡಿಸಿಕೊಂಡಿರ್ತಕ್ಕಂಥದ್ದು ಹಾಗಾಗಿ ನಾನು ಕೂಡ ರಾಜ್ಯದ ಅಧ್ಯಕ್ಷನಾಗಿ ಒಂದು ಜವಾಬ್ದಾರಿ ಜವಾಬ್ದಾರಿ ಸ್ಥಾನದಲ್ಲಿದ್ದಾಗ ನಮ್ಮ ರಾಜ್ಯದಲ್ಲಿ ಇವತ್ತು ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರಿಗೆ ಯಾವ ರೀತಿ ಪೊಲೀಸ್ ಕಿರುಕುಳ ಕೊಡ್ತಾ ಇದ್ದಾರೆ ಹಿಂದೂ ಕಾರ್ಯಕರ್ತರಿಗೆ ಇವತ್ತು ಅವ್ರ ಮೇಲೆ ಏನು ದೌರ್ಜನ್ಯ ನಡೀತಾ ಇದೆ ಇದರ ವಿರುದ್ಧ ಧ್ವನಿ ಎತ್ತಬೇಕಾಗಿರ್ತಕ್ಕಂಥದ್ದು ಮತ್ತು ಅವರ ರಕ್ಷಣೆಗೆ ಬರಬೇಕಾಗಿರ್ತಕ್ಕಂಥದ್ದು ನಮ್ಮ ಕಾನೂನು ಪ್ರಕೋಷ್ಠದ ಆದ್ಯ ಕರ್ತವ್ಯ ಹಾಗಾಗಿ ಇವತ್ತು ವಿಶೇಷ ಸಭೆಯನ್ನು ನಾವು ಕರೆದಿರ್ತಕ್ಕಂಥದ್ದು ನಾನು ಅಭಿನಂದನೆ ಸಲ್ಲಿಸ್ತೇನೆ ಮಾನ್ಯ ಸಂಚಾಲಕರಾಗಿರ್ತಕ್ಕಂಥ ಕುಮಾರ್ ಅವ್ರಿಗೆ ವಿಶ್ವನಾಥ್ ಅವ್ರಿಗೆ ನಮ್ಮ ಎಲ್ಲ ಕಾನೂನು ಪ್ರಕೋಷ್ಠಗೆ ಎಲ್ಲರೂ ಕೂಡ ನಾನು ಅಭಿನಂದನೆ ಸಲ್ಲಿಸ್ತೇನೆ ಕಾರಣ ಏನಪ್ಪಾ ಅಂತ ಹೇಳಿದ್ರೆ ತಾವೆಲ್ಲರೂ ಕೂಡ ಕೆಲಸದ ಒತ್ತಡ ನಿರಂತರ ಇದ್ದೇ ಇರ್ತದೆ ಬಿಕಾಸ್ ಇಟ್ಸ್ ಅ ಪ್ರೊಫೆಷನ್ ಇಟ್ಸ್ ಅ ಬ್ರೆಡ್ ಅಂಡ್ ಬಟರ್ ನಿಮ್ಮ ಕೆಲಸದ ಒತ್ತಡ ಒತ್ತಡದ ನಡುವೆನೂ ಸಹ ನಾವು ಎಲ್ಲ ನಮ್ಮ ಜಿಲ್ಲಾ ಕೇಂದ್ರಗಳಲ್ಲಿ ನಮ್ಮ ಕಾನೂನು ಪ್ರಕೋಷ್ಠವನ್ನು ಬಲಗೊಳಿಸಬೇಕು ರಾಜ್ಯದ ಯಾವುದೇ ಜಿಲ್ಲೆನಲ್ಲಿ ರಾತ್ರಿ ಒಂದು ಗಂಟೆ ನಮ್ಮ ಕಾರ್ಯಕರ್ತ ಅಥವಾ ಹಿಂದೂ ಕಾರ್ಯಕರ್ತರು ಯಾರೇ ದೂರವಾಣಿ ಕರೆ ಮಾಡಿದ್ರು ಸಹ ಅಲ್ಲಿ ಸಂಚಾಲಕರು ಸಹ ಸಂಚಾಲಕರು ಅದಕ್ಕೆ ನಾವು ಯಾರೇ ಕಾರ್ಯಕರ್ತರು ಫೋನ್ ಮಾಡಿದ್ರು ಕೂಡ ಅದನ್ನು ನಾವು ಕರೆನ ಸ್ವೀಕಾರ ಮಾಡಿ ಅವರಿಗೆ ಧೈರ್ಯ ತುಂಬತಕ್ಕಂತ ಕೆಲಸ ಮಾಡಬೇಕು ಕಾನೂನಾತ್ಮಕವಾಗಿ ಶಕ್ತಿ ಕೊಡ್ ಕೆಲಸ ಮಾಡಬೇಕು ಈ ವಿಚಾರ ಇಟ್ಕೊಂಡು ಸಂಚಾಲಕರು ಎಲ್ಲ ನಮ್ಮ ಮುಖಂಡರು ರಾಜ್ಯಾದ್ಯಂತ ಪ್ರವಾಸವನ್ನು ಮಾಡಿ ಬಂದಿದ್ದಾರೆ ಬಹುತೇಕ ಇಪ್ಪತ್ತೆಂಟು ಮೂವತ್ತು ಜಿಲ್ಲೆಗಳಲ್ಲಿ ಪ್ರವಾಸ ಮೂವತ್ತಾರು ಜಿಲ್ಲೆಗಳು ಪ್ರವಾಸ ಮುಗಿಸ್ಕೊಂಡು ಬಂದಿದ್ದಾರೆ ಹಾಗೆ ನನ್ನ ಅಪೇಕ್ಷೆನೂ ಕೂಡ ಇತ್ತು ಯಾಕಂದ್ರೆ ದೊಡ್ಡ ಸವಾಲಿದೆ ಇವತ್ತು ಅನೇಕ ಪ್ರಕೋಷ್ಠಗಳ ಮಧ್ಯೆ ಕಾನೂನು ಪ್ರಕೋಷ್ಠ ಕೂಡ ಬಹಳ ಅತ್ಯಂತ ಹೆಚ್ಚು ಆತರವಾಗಿರ್ತಕ್ಕಂಥ ಪಾತ್ರವನ್ನು ವಹಿಸಬೇಕಾಗಿದೆ ಅದರಲ್ಲೂ ಕೂಡ ಇಂಥ ಬೇಜವಾಬ್ದಾರಿ ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿ ಆಡಳಿತದಲ್ಲಿದ್ದಾಗ ನಮ್ಮ ಜವಾಬ್ದಾರಿ ಇನ್ನೂ ಕೂಡ ಹೆಚ್ಚಾಗಿದೆ ಕಾರ್ಯಕರ್ತರಿಗೆ ಧೈರ್ಯ ತುಂಬತಕ್ಕಂಥ ಕಾರ್ಯಕರ್ತರಿಗೆ ಹಿಂದೂ ಕಾರ್ಯಕರ್ತರಿಗೆ ಒಂದು ಕಾನೂನಾತ್ಮಕವಾಗಿ ಸಲಹೆಗಳನ್ನು ಕೊಟ್ಟವರಿಗೆ ರಕ್ಷಣೆ ನೀಡ್ತಕ್ಕಂಥ ಕೆಲಸ ನಮ್ಮ ಕಾನೂನು ಪ್ರಕೋಷ್ಠ ವತಿಯಿಂದ ಇವತ್ತು ಆಗಬೇಕಾಗಿದೆ ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಇವತ್ತು ಸೇರಿರ್ತಕ್ಕಂಥದ್ದು ನಾನು ಇರೋದೇ ನಾ ಇರ್ತೇನೆ ಸಂಪೂರ್ಣವಾಗಿ ನಮ್ಮ ಮುಖಂಡ ಹಿಡಿದಾಗೆ ಬೇರೆ ಕಾರ್ಯಕ್ರಮಗಳಿದೆ ಓಡೋಗ್ತಕ್ಕಂಥ ಕೆಲಸ ಮಾಡ ರಾಜ್ಯದ ಮೂಲೆ ಮೂಲೆಗಳಿಂದ ಪಾಪ ತಾವೆಲ್ಲ ಕೆಲಸದ ಒತ್ತಡದ ನಡುವೆನೂ ಕೂಡ ಇಲ್ಲಿ ಬಂದಿದ್ದೀರಿ ನನ್ನ ಜವಾಬ್ದಾರಿನೂ ಕೂಡ ಇದೆ ಹಾಗಾಗಿ ಇವತ್ತು ಮಧ್ಯಾಹ್ನ ಒಂದು ಒಂದೂವರೆ ತನಕ ನಾವು ಸಮಗ್ರವಾಗಿ ಎಲ್ಲವನ್ನು ಕೂಡ ಚರ್ಚೆ ಮಾಡೋಣ ನಾನು ನಮ್ಮೆಲ್ಲ ಕಾನೂನು ಪ್ರಕೋಷ್ಠದ ಎಲ್ಲ ಜಿಲ್ಲೆಯ ಸಂಚಾಲಕರು ಸಹ ಸಂಚಾಲಕರಿಗೆ ಕೈ ಜೋಡಿಸಿ ವಿನಂತಿಯನ್ನು ಮಾಡತಕ್ಕಂಥದ್ದು ನಮ್ಮ ಜವಾಬ್ದಾರಿ ನಮ್ಮ ಕರ್ತವ್ಯ ಹೆಚ್ಚಿದೆ ಆ ಜವಾಬ್ದಾರಿಯನ್ನ ಸರಿಯಾದ ರೀತಿಯಲ್ಲಿ ಈಗಾಗಲೇ ನಿರ್ವಹಿಸ್ತಾ ಇದ್ದೀರಿ ಇನ್ನೂ ಹೆಚ್ಚು ಯಶಸ್ವಿಯಾಗಿ ಕಾರ್ಯಕರ್ತರಿಗೆ ಧೈರ್ಯ ತುಂಬತಕ್ಕಂಥ ನಿಟ್ಟಿನ ನಾವೆಲ್ಲರೂ ಕೂಡ ಶ್ರಮವನ್ನು ಹಾಕೋಣ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇವತ್ತು ಎಲ್ಲ ನಮ್ಮ ಮುಖಂಡ ದತ್ತಾತ್ರ ಎಲ್ಲರೂ ಕೂಡ ಇದ್ದಾರೆ ಎಲ್ಲವನ್ನು ಕೂಡ ಸಮಗ್ರ ಚರ್ಚೆ ಮಾಡೋಣ ಸಭೆ ಆದ್ಮೇಲೆ ಎಲ್ಲರೂ ಕೂಡ ತಪ್ಪದೇ ಭೋಜನವನ್ನ ಸ್ವೀಕಾರ ಮಾಡಿ ಆಮೇಲೆ ತೆರಳಬೇಕು ಅನ್ನೋ ವಿನಂತಿಯನ್ನು ಮಾಡ್ತಾ ನನ್ನ ಮಾತುಗಳಿಗೆ ವಿರಾಮಗಳನ್ನು ಹೇಳ್ತಾ ಇದ್ದೇನೆ ನಮಸ್ಕಾರ ವಂದನೆಗಳು ಪ್ರಸ್ತುತ ರಾಜ್ಯದಲ್ಲಿನ ಕಾಂಗ್ರೆಸ್ ಸರ್ಕಾರದ ದುರಾಡಳಿತ ಮತ್ತು ಅದಕ್ಕೆ ಸಂಬಂಧಪಟ್ಟಾಗೆ ನಾವೇನ್ ಏನ್ ಮಾಡ್ಬೇಕು ಅನ್ನೋದನ್ನ ಹೇಳಿದಂತಹ ರಾಜ್ಯಾಧ್ಯಕ್ಷರಾದ ಶ್ರೀ ವಿಜಯೇಂದ್ರ ಅವರಿಗೆ ಧನ್ಯವಾದಗಳು ಒತ್ತಡದ ನಡುವೆನೂ ಕೂಡ ಬಂದಿದ್ದೀರಿ ನನ್ನ ಜವಾಬ್ದಾರಿನೂ ಕೂಡ ಇದೆ ಹಾಗಾಗಿ ಇವತ್ತು ಮಧ್ಯಾಹ್ನ ಒಂದು ಒಂದೂವರೆ ತನಕ ನಾವು ಸಮಗ್ರವಾಗಿ ಎಲ್ಲವನ್ನು ಚರ್ಚೆ ಮಾಡೋಣ ನಾನು ನಮ್ಮೆಲ್ಲ ಎಲ್ಲ ಕಾನೂನು ಪ್ರಕೋಷ್ಠದ ಎಲ್ಲ ಜಿಲ್ಲೆಯ ಸಂಚಾಲಕರು ಸಹ ಸಂಚಾಲಕರಿಗೆ ಕೈ ಜೋಡಿಸಿ ವಿನಂತಿಯನ್ನ ಮಾಡತಕ್ಕಂಥದ್ದು ನಮ್ಮ ಜವಾಬ್ದಾರಿ ನಮ್ಮ ಕರ್ತವ್ಯ ಹೆಚ್ಚಿದೆ ಆ